ಬ್ಯಾಂಬೂ ಟ್ರೀ ಇರುತ್ತೆ ಚೈನಾಲಿ ಯಾವುದೋ ಥರದ ಒಂದು ಬ್ಯಾಂಬೂ ಟ್ರೀ ಇದೆಯಂತೆ. ಆ ಟ್ರೀ ಇದು ಏನಂದ್ರೆ, ನೀನು ಅದನ್ನ ಪ್ಲಾಂಟ್ ಮಾಡಿದ್ಮೇಲೆ ಆಲ್ಮೋಸ್ಟ್ ತ್ರೀ ಇಯರ್ಸ್ ಅದು ಭೂಮಿಯಿಂದ ಮೇಲ್ಗಡೆ ಯಾವುದೇ ಗ್ರೋತ್ ಇರಲ್ಲ.
Oh, okay.
But over a period of two to three months ಅದು ಎಂಬತ್ತಡಿ ಬೆಳೆಯುತ್ತಂತೆ.
Two to three months ಅಲ್ಲಿ.
ಟೂ ಟು ತ್ರೀ ಮಂತ್ಸ್ ಅಂದ್ರೆ ಆ ಮೂರು ವರ್ಷದವರೆಗೂ ನೀರು ಹಾಕ್ತಾ ಇರ್ಬೇಕು. So you should have that patience.
Patience.
But ಆ ಮೂರು ವರ್ಷ ಅದೇನ್ ಮಾಡ್ತಿತ್ತು ಅಂತ ಹೇಳಿದ್ರೆ, ಆ ಎಂಬತ್ತಡಿ ಬೆಳೆಯೋ ಗ್ರೋತ್ಗೆ ಬೇರ್ ಬಿಡ್ತಾ ಇತ್ತಂತೆ. Because ಎಂಬತ್ತಡಿ ನಿಂತ್ಕೋಬೇಕಲ್ಲ.
Correct.
So ಅದು ಕೆಳಗಡೆ ಆ ಮೂರು ವರ್ಷ ಅದು ಕೆಳಗಡೆ ಬೆಳೀತಾ ಇರುತ್ತೆ, ಆಮೇಲೆ ಪಟ್ಟಂತ ಬೆಳೀತೆ. So I feel the value system is like that. ನಿನಗೆ ಆ ಕಾನ್ಫಿಡೆನ್ಸ್, ಆ ಸ್ಟ್ರೆಂತ್, ಆ ವ್ಯಾಲ್ಯೂಸ್ ಎಲ್ಲ ಡೀಪ್ ರೂಟೆಡ್ ಆಗಿ ನಿಂತ್ಕೊಂಡಾಗ ನಾಳೆ ನೀನ್ ಎಷ್ಟೇ ಬೆಳೆದ್ರು ಅದು ತಡೆಯುತ್ತೆ. ರೂಟ್ ಸ್ಟ್ರಾಂಗ್ ಇಲ್ಲ ಅಂದ್ರೆ ನೀನ್ ಎಷ್ಟೇ ಬೆಳೆದ್ರು ಬಿದೋಗುತ್ತೆ.
ಕರೆಕ್ಟ್.